ಒಂಬತ್ತು ವರ್ಷದಿಂದ ಕ್ರೀಡಾ ಕೊಠಡಿಯಲ್ಲಿ ಕೊಳಿತಾ ಇವೆ ಲಕ್ಷಾಂತರ ರೂಪಾಯಿ ಮೌಲ್ಯದ ಕ್ರೀಡಾ ಸಾಮಗ್ರಿಗಳು. ಯುವಜನ ಕ್ರೀಡಾ ಇಲಾಖೆ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯಕ್ಕೆ ಹಾಳಾಗ್ತಿವೆ ಕ್ರೀಡಾ ವಸ್ತುಗಳು. ಜಿಲ್ಲಾ ಕ್ರೀಡಾಂಗಣ, ತಾಲೂಕು ಕ್ರೀಡಾಂಗಣ, ಪಂಚಾಯತ್ ಮಟ್ಟದ ಕ್ರೀಡಾಂಗಣದಲ್ಲಿ ಅಳವಡಿಕೆ ಮಾಡಬೇಕು. ಕ್ರೀಡಾಪಟುಗಳು, ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಯಾದಗಿರಿಯಲ್ಲಿ ಕ್ರೀಡಾ ಕೊಠಡಿಯಲ್ಲಿ ಕೊಳೆಯುತ್ತಿವೆ ಕ್ರೀಡಾ ಸಾಮಗ್ರಿಗಳು. ಹೌದು, ಲಕ್ಷಾಂತರ ರೂಪಾಯಿ ಮೌಲ್ಯದ ಕ್ರೀಡಾ ಸಾಮಗ್ರಿಗಳು ಕಳೆದ ಒಂಬತ್ತು ವರ್ಷದಿಂದ ಹಾಳಾಗ್ತಾ ಇವೆ. ಯುವಜನ ಕ್ರೀಡಾ ಇಲಾಖೆ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯಕ್ಕೆ ಹಾಳಾಗ್ತಿವೆ ಕ್ರೀಡಾ ವಸ್ತುಗಳು. ಯಾದಗಿರಿ ನಗರದ ಜಿಲ್ಲಾ ಕ್ರೀಡಾಂಗಣದಲ್ಲಿ ಹಾಳಾಗ್ತಿವೆ ಬಾಸ್ಕೆಟ್ಬಾಲ್ ಕೋರ್ಟ್ ಸಾಮಗ್ರಿಗಳು, ಹರ್ಡಲ್ಸ್, ಬೌಲಿಂಗ್ ಯಂತ್ರ, ಸ್ಕೋರ್ ಬೋರ್ಡ್, ಜಿಮ್ ಸಾಮಗ್ರಿಗಳು ಸೇರಿದಂತೆ ಅನೇಕ ಸಾಮಗ್ರಿಗಳು ಹಾಳಾಗ್ತಾ ಇವೆ. ಕ್ರೀಡಾಪಟುಗಳ ಬಳಕೆಗೆ ಬಳಕೆಯಾಗದ ಸಾಮಗ್ರಿಗಳು, ಕ್ರೀಡಾಪಟುಗಳಿಗೆ ಕ್ರೀಡಾ ಕ್ರೀಡಾ ಸಾಮಗ್ರಿಗಳು ಇಲ್ಲದೆ ಸಂಕಷ್ಟ ಎದುರಿಸುತ್ತಿದ್ದಾರೆ. ಕ್ರೀಡಾ ಸಾಮಗ್ರಿಗಳು ಜಿಲ್ಲಾ ಕ್ರೀಡಾಂಗಣ, ತಾಲೂಕು ಕ್ರೀಡಾಂಗಣ, ಪಂಚಾಯತ್ ಮಟ್ಟದ ಕ್ರೀಡಾಂಗಣದಲ್ಲಿ ಅಳವಡಿಕೆ ಮಾಡಬೇಕು ಹಾಗೂ ಕ್ರೀಡಾ ಸಾಮಗ್ರಿಗಳು ಕ್ರೀಡಾಪಟುಗಳಿಗೆ ಬಳಕೆಗೆ ಸಿಗದೆ ಹಾಳಾಗ್ತಾ ಇವೆ ಹಾಗೂ ಕ್ರೀಡಾ ವಸ್ತುಗಳು ಹಾಳಾಗ್ತಿರುವುದಕ್ಕೆ ಕ್ರೀಡಾಪಟುಗಳು, ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಕೂಡಲೇ ಕ್ರೀಡಾ ಸಾಮಗ್ರಿಗಳು ಬಳಕೆ ಮಾಡುವಂತೆ ಸಾರ್ವಜನಿಕರು ಆಗ್ರಹಿಸಿದ್ದಾರೆ.
ಕ್ರೀಡಾಂಗಣ ಒಳಭಾಗದಾಗಿರ್ತಕ್ಕಂಥ ಯಾವುದು ಗೋದಾಮ್, ಆ ಆಟದ ಕ್ರೀಡಾಪಟುಗಳಿಗೆ ಏನದ, ಆ ಕ್ರೀಡಾ ಸಾಮಗ್ರಿಗಳು ಒಳಗಡೆ ಬಂದು ಕೊಳಿತಿದಾವ. ಸಂಬಂಧಪಟ್ಟ ಅಧಿಕಾರಿಗಳು ಅದನ್ನು ಬಳಕೆ ಮಾಡದೆ ಇಲ್ಲಿ ತನ ಏನದ ಅಂದ್ರೆ ಒಳಗೆ ಹಾಕಿರ್ತಕ್ಕಂಥ ಕ್ರೀಡಾಪಟುಗಳಿಗೆ, ಜಿಲ್ಲೆಯಲ್ಲಿರ್ತಕ್ಕಂಥ ಕ್ರೀಡಾಪಟುಗಳಿಗೆ ಅವಮಾನ ಮಾಡಿದಂತ ತಕ್ಷಣ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ಕೊಂಡು ಅದು ಯಾರ್ಯಾರು ಡಿಸ್ಟ್ರಿಬ್ಯೂಟ್ ಮಾಡಬೇಕು, ಸ್ಕೂಲ್ಗಾಗಲಿ ಕಾಲೇಜಿಗೆ ಮಾಡಬೇಕು, ಇಲ್ಲಾಂದ್ರೆ ಈ ಗ್ರೌಂಡ್ ಅಳವಡಿಸ್ಬೇಕು. ಅದನ್ನು ಬಿಟ್ಟು ಕೇಸಿ ಇದನ್ನ ಬಾಗಿಲು ಕುಲ್ಲದ ಯಾರ್ಯಾರು ಕಳವು ಮಾಡ್ತಾರೋ ಹೋಗ್ತಾರೋ ಗೊತ್ತಾಗಲ್ಲ. ಅದಕ್ಕೆ ಇದು ಸಂಬಂಧಪಟ್ಟ ಅಧಿಕಾರಿಗಳು ತಮ್ಮ ಮನಿದ ಹಿಂಗ್ ಮಾಡ್ತಾರ, ಇದು ಇವ್ರ ನಿರ್ಲಕ್ಷ್ಯನೇ ಕಾರಣ. ತಕ್ಷಣ ಎಚ್ಚೆತ್ಕೊಂಡು ಇವ್ರನ್ನ ವಿತರಣೆ ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ಇಲ್ಲದಿದ್ರೆ ಈ ಕ್ರೀಡಾಂಗಣ ಮುಂಭಾಗದಾಗಿರ್ತಕ್ಕಂಥ ಮುಖ್ಯ ರಸ್ತೆನೆ ಬಂದ್ ಮಾಡಿ ಕೇಸಿ ಬೃಹತ್ ಪ್ರತಿಭಟನೆ ಮಾಡ್ಬೇಕಾತಂತಕ್ಕಂಥ ಇದೇ ಸಂದರ್ಭದಲ್ಲಿ ಎಚ್ಚರಿಕೆ ನೀಡ್ತೇನೆ.
ಆ, ಕಳೆದ ಬಹಳ ವರ್ಷದಿಂದ ನಮ್ಮ ಆ, ಇಲ್ಲಿ ಇರಕ್ಕಂಥ ಯಾದಗಿರಿ ಡಿಸ್ಟಿಕ್ ಡಿಸ್ಟಿಕಲ್ಲಿ ಇರಕ್ಕಂಥ ಕ್ರೀಡಾಪಟುಗಳು ಇವ್ರ ಹತ್ರ ಸಾಮಗ್ರಿ ಕೇಳ್ಕೊಂಡು ಬಂದಿದ್ರು. ಆದರೆ ಇವರು ಒಂದು ಮಾತು ಹೇಳ್ಕೊಂಡ್ ಬಂದಿದ್ರು, ನಮ್ಮಲ್ಲಿ ಯಾವುದು ಎಕ್ವಿಪ್ಮೆಂಟ್ಸ್ ಇಲ್ಲ ಅಂತ ಹೇಳ್ಕೊಂಡು ಬಂದಿದ್ರು. ಆದರೆ ಇವಾಗ ರೀಸೆಂಟ್ಲಿ ನಾವೊಂದು ಇಲ್ಲಿ ಓಪನ್ ಆಗಿ ಎಕ್ವಿಪ್ಮೆಂಟ್ ಬಿದ್ದಿದಂತ ನಮಗೆ ಕಂಡ ತಕ್ಷಣ ಅಲ್ಲಿ ಎಷ್ಟೋ ಸಾವಿರ ಲ- ಅಂದರೆ ಎಷ್ಟೋ ನೂರ ಲೆಕ್ ಲೆಕ್ಕದಲ್ಲಿ ಸಾಮಗ್ರಿ ಹಂಗೆ ಬಿದ್ದಾವೆ. ಆದರೆ ಆ ಎಕ್ವಿಪ್ಮೆಂಟ್ಸ್ಗಳು ಹುಡುಗರಿಗೆ, ಕ್ರೀಡಾಪಟುಗಳು ಕೊಡ್ಬೇಕಂತ ಹೇಳಿ ಇವರಿಗೆ ಆಸೆ ಬಂದಿಲ್ಲ. ಜೊತೆಲಿ ಬಹಳಷ್ಟು ಕ್ರೀಡಾಪಟುಗಳಿಗೆ ಆ, ನಮ್ಮಲ್ಲಿ ಇಲ್ಲಿ ಯಾದಗಿರಿ ಜಿ ಡಿಸ್ಟಿಕಲ್ಲಿ ಇರಕ್ಕಂಥ ಟ್ಯಾಲೆಂಟೆಡ್ ಮಕ್ಕಳು ಒಂದು ಸಾಮಗ್ರಿ ಸರಿಯಾಗಿ ಸಿಕ್ಕಿಲ್ಲ ಅಂತ ಹೇಳಿ ಬೇರೆ ಬೇರೆ ಡಿಸ್ಟಿಕ್, ಬೇರೆ ಬೇರೆ ರಾಜ್ಯ ಹೋಗಿ ಇವಾಗ ಆಡ್ತಾ ಇದ್ದಾರೆ ಹೊರ್ತು ನಮ್ಮಲ್ಲಿ ಇರಕ್ಕಂತಾಗೆ ಅವ್ರನ್ನ ಯೂಸ್ ಮಾಡಕ್ಕೆ ಬಿಡಲಿಲ್ಲ. ಜೊತೆಲಿ ಬಹಳಷ್ಟು ಆ, ಇದು ಇದೇ ಥರ ನೂರಾರು ಸಂಖ್ಯೆದ ಲೆಕ್ಕದಲ್ಲಿ ಎಕ್ವಿಪ್ಮೆಂಟ್ಸ್ನ ಹಂಗೆ ಕೋಳೆ ಹಾಗೆ ಬಿಟ್ಟು ಬಿಟ್ಟಿದ್ದಾರೆ. ಎಕ್ವಿಪ್ಮೆಂಟ್ಸ್ ಕೊಡೋಕ್ಕೆ ಇದು ತಯಾರಿಲ್ಲ. ಇವಾಗ ಕೂಡಲೇ ನಾನು ಒಂದು ರಿಕ್ವೆಸ್ಟ್ ಮಾಡ್ತೀನಿ, ಈ ಸಾಮಗ್ರಿ ಏನಿದಾವ ಅದು ಎಲ್ಲ ಕಡೆ ಡಿಸ್ಟ್ರಿಬ್ಯೂಟ್ ಆಗಬೇಕು ಕೂಡಲೇ, ಯಾರಿಗೆ ಸಂಬಂಧಪಟ್ಟ at least school, college.
Bureau report, S S V news, Yadgir.